ಹಾ, ಹೇಳ್ರಪ್ಪ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಎಫ್ ಎನ್ ಸಿದ್ಧಾರ್ಥ್. ರೀಲ್ಸ್ ಮಾಡಕ್ಕಂತ ಅರುಣ್ ಅಣ್ಣನ ಜೊತೆ ಬಂದ್ವಿ. ಅವ್ನು ಕರ್ಕೊಂಡ್ ಬಂದಿದ್ದು ಗಣಪತಿ ಕಟ್ಟೆ ಹತ್ರ. ಈಗ ಬಂದಿದ್ ನಾವ್ ಎಲ್ಲಂದ್ರೆ ಅಲ್ಲಿ ಕಾಣಿಸ್ತಿದೆ ನೋಡಿ, ಆ, ಕಂಚಿನಕೆರೆ ಸೇತುವೆ, ಅಲ್ಲಿಗೆ ಬಂದಿದ್ವಿ. ಫಸ್ಟ್ ನಾವ್ ಎಲ್ಲಿ ಹೋಗಿದ್ದಂದ್ರೆ ಅಲ್ಲಿ ಆ ಲಾಸ್ಟಿಂದ ಇಲ್ಲಿ ತನಕ ಬಂದ್ವಿ.
ಹಣ ಬಂದ, ಹಣ ಬಂದ, ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬೆಂದೆ ಹಣೆ ಬೆಂದೆ.
ಬಾ ಇಲ್ಲೇ ಹೊಳೆ ಉಂಟು, ಅಲ್ಲಿಗೆ ಹೋಗೋಣ ಅಂತ. ಇಲ್ಲಿಗೆ ಬಂದು ನೋಡಿದ್ರೆ ಕಂಚಿನಕೆರೆ ನೋಡಿ, ಮದುಮಗ ರೆಡಿ ಆದಂಗೆ ಆಗಿದೆ. ಒಂದು ವಿಡಿಯೋ ಮಾಡಕ್ಕೆ ಎಷ್ಟೆಲ್ಲ ಪರದಾಡ್ತೀವಿ, ಎಲ್ಲ ಕಡೆ ಹೋಗಿ ವಿಡಿಯೋ ಮಾಡ್ಕೊಂಡು ಬರ್ತೀವಿ. ಆದಷ್ಟು ಶೇರ್ ಮಾಡಬೇಕು, ಯಾಕಂತ ಹೇಳಿದ್ರೆ ನೀವು ಶೇರ್ ಮಾಡೋದ್ರಿಂದ ನಮಗೆ ಸ್ವಲ್ಪ ಖುಷಿ ಆಗುತ್ತೆ, ರೀಚ್ ಸಿಗುತ್ತೆ.
ಕಲ್ಸಂಕ ಅಂತ.
ಹ್ಮ್.
ಇಲ್ಲಿ ಅಲ್ಲಿ ನಾವು ಅಲ್ಲಿ ಬಂದ್ರೆ ಇಲ್ಲಿಗೆ ಬರೋದು.
ನನ್ನ ಮೇಲೆ ಆಣೆ ಇಟ್ಟೇಳು.
ನಡ್ಕೊಂಡ್ ಬಂದೀವಿ ನಾವೊಂದು ರೌಂಡ್ ಬಂದೀವಿ.
ಸುಮ್ಮನೆ ಕಂಚಿನಕೆರೆಗೆ ಬರ್ಬೋದು ಇತ್ತು ಸೀದಾ. ಮಡ್ಚಿಗಳ ಸ್ವಲ್ಪ ಚಂದ ಮಾಡಿ ಹಾಕಂದ್ರೆ ತೆಗ್ದು ಹಾಕ. ಅದೆರಡು ಫೋಲ್ಡ್ ಮಾಡಾಕ ಅದು ಜ- ಪಟ್ಟೆ ಬರ್ಲಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಪ್ಯಾಂಟ್ ಕಟ್ತೈತಲ್ಲ, ಪ್ಯಾಂಟ್ ಕಟ್ತೈತಲ್ಲ ನೋಡಿ, ಅಲ್ಲಿ ಕಾಣ್ತಿರೋದು ಕಂಚಿನಕೆರೆ ಸೇತುವೆ. ಈಗ ನರ್ಸರಿ ಇದೆ, ತೋರಿಸ್ತೀನಿ ನೋಡಿ. ಲೊಕೇಶನ್ ಹುಡುಕ್ಬೇಕು ನೋಡಿ, ಇದೇ ನರ್ಸರಿ. ಗಣಪತಿ ಕಟ್ಟೆಯಲ್ಲಿ ನರ್ಸರಿ ಎಲ್ಲಾದ್ರೂ ನೋಡಿದ್ರೆ ಕೆಲವರು ನೋಡಿರ್ತಾರೆ, ಕೆಲವರು ನೋಡಿರಲ್ಲ. ಒಂದು ಸೀನಿಗೋಸ್ಕರ ಕಳಸದಿಂದ ಇಲ್ಲಿ ಬರೋದಾಯ್ತು.
ಭಾಳ ದೂರ ಒಂದು ರೌಂಡ್.
ಮತ್ತೆಂತ ನೋಡಿ, ನಮ್ಮ ಬೈಕ್ ಎಲ್ಲಿ ನಿಲ್ಸಿದೀವಿ ಅಂದ್ರೆ ಅಲ್ಲಿ ನಿಲ್ಸಿದೀವಿ ಬೈಕ್. ನಾವು ಹೋಗಿದ್ದು ಆ ಲಾಸ್ಟಲ್ಲಿ, ಆ ಕಡೆಯಿಂದ ಹೋದ್ರೆ ಹೊಳೆ ಉಂಟು. ಯಾರು ನರ್ಸರಿ ಇಲ್ಲಿ ಯಾರಿಲ್ಲ, ಬೈದೇ ಇದ್ರೆ ಸಾಕು. ನಾನು ಉಪೇಂದ್ರ ಗೆಟಪ್ ಅಲ್ಲಿ ರೆಡಿ ಆಗಿದ್ದಲ್ಲ ನೋಡಿ, ಇಲ್ಲಿದೆ ಬೈಕ್. ಗಣಪತಿ ಕಟ್ಟೆ ಟು ಕಂಚಿನಕೆರೆ ಬ್ರಿಡ್ಜ್. ಒಂದು ಸೀನಿಗೆ ಅಲ್ಲಿ ತನಕ ಹೋಗೋಕಷ್ಟೆ. ನೋಡಿ, ಇದೆ ನರ್ಸರಿ. ಇನ್ನು ಸೀದಾ ಹೋಗೋದು ಗದ್ದೆಗೆ. ಗದ್ದೆ ಒಂದು ಸ್ವಲ್ಪ ಮತ್ತೆ ಇನ್ನೆಲ್ಲಾದ್ರೂ ಚೆನ್ನಾಗಿರೋ ಪ್ಲೇಸ್ ಇದ್ರೆ ನೋಡ್ಬೇಕು. ಅಲ್ಲಿಗೆ ಸಾಂಗ್ ಮುಗೀತು. ಹೋಗ್ತಾ ಇದೀವಿ ಗದ್ದೆ ಕಡೆ. ನಾವು ಗದ್ದೆಯಲ್ಲಿ ಒಂದ್ ಸ್ವಲ್ಪ ಶೂಟ್ ಮಾಡಿದ್ರೆ ಮುಗೀತು, ಒಂದು ಸಾಂಗ್ ಕಂಪ್ಲೀಟ್. ನಾವು ಬಂದು ಎರಡು ಗಂಟೆ ಟೈಮ್ ಆಯ್ತು, ಕತ್ಲೆ ಕೂಡ ಆಗ್ತಾ ಬಂತು. ಇನ್ನು ನೋಡ್ಬೇಕು ನೆಕ್ಸ್ಟ್ ಗದ್ದೆಯಲ್ಲಿ ಒಂದ್ ಸ್ವಲ್ಪ ತೆಗೆದು ಒಂದ್ ಸ್ವಲ್ಪ ಶೂಟ್ ಮಾಡಿ ಹೋಗೋದು. ಇನ್ನು ಎಡಿಟಿಂಗ್ ಮಾಡಿ ರೋಡ್ ನೋಡಿ ಹೆಂಗಾಗಿದೆ ಅಂತ. ಸೊ ಇದು ಮೂರನೇ ಲೊಕೇಶನ್ ನೋಡಿ ಹೇಗಿದೆ ಗದ್ದೆ. ಹೊಳೆ ಒಂದು, ನರ್ಸರಿ ಎರಡು, ಗದ್ದೆ ಮೂರನೇದು, ಮೂರನೇ ಲೊಕೇಶನ್. ಹ್ಮ್.
ಕನ್ನಡ ಮಣ್ಣು.
ಯಾವ್ದಿದ ಕೆಸರು ಬಣ್ಣ ಗದ್ದೆದ.
ಎಂತ ಆಡೋದು
ಹಿಂದಕ್ಕೆ ಹೋಗಿ ಮುಂದಕ್ಕೆ ಬರೋ ದೇಶದ ಕತೆ ಇಷ್ಟೇ ಕಾಣಮ್ಮ.
ಅಲ್ಲೆಂತ ಮಾಡ್ತಿದ್ಯಾ
ನಾನು ವಿಡಿಯೋ ಮಾಡಕಂಡು ಬಂದೆ. ಅರೆ
ನೋಡಿ, ನಿಮ್ಮೆಲ್ಲರೂ ಸಪೋರ್ಟ್ ಇಲ್ದಿದ್ರೆ ಇವನ್ ಈ ತರ ಮೋರಿ ಮೋರಿಲಿ ಇರ್ತಿದ್ದ. ಸಾಂಗ್ ಎಲ್ಲ ತೆಗ್ದಾಯ್ತು, ಸೀದಾ ಮನೆಗೆ. ಇದು ವ್ಲಾಗ್ ಅಲ್ಲ, ವಿಡಿಯೋ ಸಾಂಗ್ ತೆಗಿಬೇಕಾದ್ರೆ ಯಾವ ತರ ಸ್ವಲ್ಪ ಕಷ್ಟ ಇರುತ್ತೆ ಅಂತ ತೋರಿಸಿದೆ ಅಷ್ಟೇ. ಮೂರು ಲೊಕೇಶನ್ ಅಲ್ಲಿ ಶೂಟ್ ಕಂಪ್ಲೀಟ್ ಆಯ್ತು. ಹೇಗೆ ಬರುತ್ತೆ ಏನೋ ಗೊತ್ತಿಲ್ಲ, ನೋಡಿ. ಏನಾದ್ರು ಮಿಸ್ ಆಗಿದ್ರೆ ಸಜೆಷನ್ ಕೊಡೋದಿದ್ರೆ, ಐಡಿಯಾ ಕೊಡೋದಿದ್ರೆ ತಿಳಿಸಿ. ನೆಕ್ಸ್ಟ್ ಅದೇ ರೀತಿ ಪ್ಲಾನ್ ಮಾಡಿ ಮಾಡೋಣ. ಮತ್ತೆ ಒಬ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಒಬ್ರು ಮೆಸೇಜ್ ಮಾಡಿದ್ರು, ನಮಗೆ ಗೊತ್ತಿರೋರೆ ಅವರು. ಅರುಣ್ ಅಣ್ಣನ ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ಹೇಳಿದ್ರು, ನಾನು ಡ್ರೋನ್ ತಗೊಂಡ್ಬರ್ತೀನಿ ಅಂತ ಹೇಳಿದ್ದಾರೆ. Thank you ಅವರಿಗೂ. ಮತ್ತೆ ಸುಮಾರು ಜನ ಸಪೋರ್ಟ್ ಮಾಡ್ತಿದ್ದಾರೆ ಅರುಣ್ ಅಣ್ಣನಿಗೆ. ಇದೇ ತರ ಸಪೋರ್ಟ್ ಮಾಡ್ತೀರಿ. ಅರುಣ್ ಅಣ್ಣನ ವಿಡಿಯೋಗಳು ಕೆಲವೊಂದು ಒಂದ್ ಲಕ್ಷ ತನಕ ಹೋಗಿದೆ ವ್ಯೂಸ್. ಇದೇ ತರ ವ್ಯೂಸ್ ಬರ್ತಾ ಇದ್ರೆ ಒಳ್ಳೆ ದುಡ್ಡು ಅಂತೀನ. ಅರುಣ್ ಅಣ್ಣ ಒಂದು ವಿಡಿಯೋ ಸಾಂಗ್ ಮಾಡಿದ್ದ, ಯಾವ್ದಂದ್ರೆ ಸೂರ್ಯಾಂಶದ್ದು. ಆ ಸಾಂಗ್ ನನ್ನ ಹತ್ರ ಎಡಿಟ್ ಮಾಡಕ್ ಕೊಟ್ಟಿದ್ದ. ಹಾ, ಎಡಿಟ್ ಮಾಡಿ ವಿಡಿಯೋ ಮಾಡಿ ಬಿಟ್ಟಿದ್ದು ಅದೇ ಫಸ್ಟ್ ಅಂತೆ. ನಾನು ಕೂಡ ಅರುಣಣ್ಣಂದು ಎಡಿಟ್ ಮಾಡಿದ್ದು ಅದೇ ಫಸ್ಟ್. ಅದು ಒಂದ್ ಲಕ್ಷ ದಾಟಿದೆ ವ್ಯೂಸ್, ಸಿಕ್ಕಾಪಟ್ಟೆ ಶೇರ್ ಆಗಿದೆ ಅದು. ನೋಡಿ ಇನ್ಸ್ಟಾಗ್ರಾಮಲ್ಲಿದೆ. ಸುಸ್ತಾಯ್ತು, ಬಾಯ್. ಇಲ್ಲ ನೋಡಿ, ಪೆಟ್ರೋಲ್ ಖಾಲಿ.
ಏ ಹುಚ್ಚ, ಪೆಟ್ರೋಲ್ ತಗೊಂಬರ ಹೋಗಿ, ಪೆಟ್ರೋಲ್ ತಗೊಂಬರ, ಪೆಟ್ರೋಲ್ ತಗೊಂಬ ನೂರು ರೂಪಾಯಿ.
ಗಣಪತಿ ಕಟ್ಟೆ ಹತ್ರ
ಹಾಂ ಹಾಂ ನೂರು ರೂಪಾಯಿ ತಗೊಂಬ. ಹಾಂ, ಅಲ್ಲಿ ವೀರೇಂದ್ರ ಅಂಗಡಿ ಹತ್ರ.
ಪೆಟ್ರೋಲ್ ತ ಕೇಳ್ದ, ಆಟೋದವ್ರಿಗೆ ತರ್ತಾರೆ. ಅಷ್ಟರ ತನಕ ತಳ್ಳು ಮಗ. ಫಸ್ಟ್ ಟೈಮ್ ಪೆಟ್ರೋಲ್ ಖಾಲಿ ಆಗಿದೆ.
ಹೋಗಿ ಮರೆ, ಇವತ್ತು ಫಸ್ಟ್ ಅದಿ ಬೇರೆ ರೀಲ್ಸ್ ಸಾಕು, ಸವಾಸ ಸಾಕು ಮರೆ.
ರೇಸ್ ಮಾಡ್ಕೋಗಿ ಫ್ಯೂಲ್ಸ್ ಖಾಲಿ ಅಂತ.
ಹಾಂ ಹೌದು,
ಬೈಕಿಗೆ ಹೊಸ ಮಾಸ್ಕ್ ಹಾಕ್ಸಿದ್ದು. ಹಳೇದೆಂತಾಗಿದೆ?
ಅವತ್ತು ದಮ್ ಬಿದ್ದಿದ್ದೆ, ದನ ಬಿದ್ದಿದೆ,
ಯಾರು ಯಾರ್ಯಾರು
ನಾನು ನೀನು ಬರತ್ತೆ
ನಾವತ್ತು ಎಲ್ಲಿಗೆ ಹೋಗಿ ಬರೋರು ಹಳ್ವಳ್ಳಿ ಹತ್ರ ದಮದಳ್ಳಿ ಹತ್ರ ಬಿದ್ದಿದ್ದು, ದನ ಆಡ್ ಬಂದಿದ್ದು.
ತೋಟದಲ್ಲಿ.
ಸ್ಪೀಡಾಗಿ ಹೋಗುವಾಗ ದನ ಆಡ್ ಬಂದಿದ್ದು. ಅವತ್ತು ನಮ್ಮ ಜೀವ ಉಳ್ದಿದೆ ಹೆಚ್ಚು ಅಲ್ಲಣ್ಣ?
ಹ್ಞೂ
ಯಾರಿಗೂ ಗೊತ್ತಿಲ್ಲ ಮತ್ತೆ ನಾವಿಬ್ರು ಬೈಕಲ್ಲಿ ಬಿದ್ದಿದ್ದೆ. ಇದೇ ಥರ ಟರ್ನಲ್ಲಿ ದನ ಆಡ್ ಬಂದಿದ್ದು.